ಈಗ ನಾನು ತಮಗೆ ಮುಟ್ಟಿಸ್ಬೇಕಾಗಿರೋ ವಿಷಯ ಬಹಳ ಮುಖ್ಯವಾದದ್ದು. ಇದು ಏನು ಅಂದರೆ dowry death ಅಂತ.
ನಮ್ಮ ಸೂರಿ ಸಂತೆ ಚಾನೆಲ್ನ ನೋಡ್ತಾರೆ ಎಲ್ಲ ನಮ್ಮ ಆತ್ಮೀಯ ಬಂಧುಗಳಿಗೆ ಮತ್ತು ಸ್ನೇಹಿತರಿಗೆ ನಮಸ್ಕಾರ. ನಾನು ಇವತ್ತು dowry death ಅಥವಾ ವರದಕ್ಷಿಣೆಯ ಸಾವು ಅಂದ್ರೇನು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಡೋದಕ್ಕೆ ಇಷ್ಟಪಡ್ತೀವಿ. ಇದಕ್ಕೆ ಸಂಬಂಧಪಟ್ಟ ಹಾಗೆ ನಮಗೆ ಮಾಹಿತಿಯನ್ನು ನೀಡೋದಕ್ಕೆ ನಮ್ಮ ಜೊತೆ ಇದ್ದಾರೆ ಖ್ಯಾತ ವಕೀಲರಾದಂತಹ ಎಸ್ ರಾಮರಾವ್ ಸರ್ ಅವರು. ಅವ್ರನ್ನ ಕಾರ್ಯಕ್ರಮಕ್ಕೆ ಬರ್ಮಾಡ್ಕೊಳ್ಳೋಣ. ನಮಸ್ಕಾರ ಸರ್, ಸೂರಿ ಸಂತೆ ಚಾನಲ್ಗೆ ತಮಗೆ ಆತ್ಮೀಯ ಸ್ವಾಗತ.
ಸೂರಿ ಸಂತೆ ವೀಕ್ಷಕರಿಗೆ ನಿಮ್ಮ ಮನೆಯ ವಕೀಲ, ನಿಮ್ಮ ವಕೀಲ ಈ ಎಸ್ ರಾಮರಾವ್ ಮಾಡುವ ನಮಸ್ಕಾರಗಳು.
ಸರ್, ನಾವು ತುಂಬ ಕೇಳ್ಪಟ್ಟಿರ್ತೀವಿ, ಪೇಪರ್ಗಳಲ್ಲಿ ಓದಿರ್ತೀವಿ, ಮದುವೆ ಆದ ತಕ್ಷಣ ಅತ್ತೆ ಮನೆಯಲ್ಲೋ ಅಥವಾ ಇನ್ನೆಲ್ಲೋ ಒಂದು ಕಡೆ ಹೋಗಿ ಒಂದು ಹೆಣ್ಮಗಳು ಸತ್ಲು ಅಂದರೆ ಅದು dowry death ಅಥವಾ ವರದಕ್ಷಿಣೆ ಸಾವು ಅಂತ ಕೇಳ್ಪಟ್ಟಿರ್ತೀವಿ. ಏನು ಸರ್ ಹೀಗಂದ್ರೆ ಆ್ಯಕ್ಚುಲಿ ಇದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ತಿಳಿಸ್ಕೊಡಿ ಸರ್ ನಮಗೆ ವೀಕ್ಷಕರಿಗೆ.
ವೀಕ್ಷಕರೇ, ನಾನು ಈಗಾಗಲೇ ಸಾಕಷ್ಟು ವಿಷಯಗಳನ್ನು ತಮಗೆ ಕೊಟ್ಟಿದ್ದೀನಿ. ಈಗ ನಾನು ತಮಗೆ ಹೇಳಬೇಕಾಗಿರೋ ವಿಷಯ, ಈಗ ನಾನು ತಮಗೆ ಮುಟ್ಟಿಸ್ಬೇಕಾಗಿರೋ ವಿಷಯ ಬಹಳ ಮುಖ್ಯವಾದದ್ದು. ಇದು ಏನು ಅಂದರೆ dowry death ಅಂತ, ಅಂದರೆ ವರದಕ್ಷಿಣೆ ಸಾವು ಅಂತ ಅಥವಾ ವರದಕ್ಷಿಣಾ ಸಾವು ಅಂತ, ಇವೆರಡು ಒಂದೇ. ಕಾನೂನು ಏನು ಹೇಳುತ್ತೆ ಅಂದರೆ, ಯಾವುದಾದ್ರೂ ಒಂದು ಹೆಣ್ಣು, ಒಂದು ಹೆಂಗಸು ಮದುವೆ ಆಗಿ 7 ವರ್ಷದ ಒಳಗೆ ಆಕೆ ಸುಟ್ಟ ಗಾಯಗಳಿಂದ ಸತ್ತರೆ, ಅಥವಾ ಆಕೆಗೆ ಬೇರೆ ಬೇರೆ ಗಾಯಗಳಿಂದ ಬಿದ್ದು ಸತ್ತರೆ, ಅಥವಾ ಅವಳ ಸಾವು ಸಹಜವಾಗಿರದೆ ಅಸಹಜವಾಗಿ ಸತ್ತಾಗ ಅಂತಹದನ್ನು ಕಾನೂನು ಅವರ ಗಂಡನ ಸಂಬಂಧಿಕರು ಆಕೆಗೆ ಕಿರುಕುಳ ನೀಡಿ ಸಾಯಿಸಿದ್ದಾನೆ ಅಂತ ಕಾನೂನು ಪರಿಗಣಿಸುತ್ತೆ. ಇದೇ dowry death. So dowry death ಅಂದ್ರೇನು? ವರದಕ್ಷಿಣೆ ಸಾವು ಅಂದ್ರೇನು ಅಂದರೆ, ಒಬ್ಬ ಮನುಷ್ಯ ಅಂದರೆ ಗಂಡ ಆದವನು ಒಂದು ಹೆಣ್ಣನ್ನು ಮದುವೆ ಆದ 7 ವರ್ಷದ ಒಳಗಾಗಿ ಆಕೆಗೆ ಕಿರುಕುಳ ನೀಡಿ ಅಥವಾ ಆಕೆಗೆ ಹೊಡೆದು ಬಡಿದು ಅಥವಾ ಆಕೆ ಸೀಮೆಎಣ್ಣೆ ಹಾಕಿ ಸುಟ್ಟಿದ್ರೆ, ಗಂಡಾಗಲಿ ಅಥವಾ ಗಂಡನ ಕಡೆಯವರಾಗಲಿ ಮಾಡಿದ್ರೆ ಇದನ್ನು ನಾವು ವರದಕ್ಷಿಣೆ ಸಾವು ಅಂತ ಕರಿತೀವಿ. ಇದರಲ್ಲಿ ಮುಖ್ಯವಾದದ್ದು ಏನು ಅಂದರೆ, ಆ ಹೆಂಡತಿ ಆದಳು ತನಗೆ ತಾನೇ ಸೀಮೆಎಣ್ಣೆ ಸುರ್ಕೊಂಡು ಸತ್ರು, ತನಗೆ ತಾನೇ ಆತ್ಮಹತ್ಯೆ ಮಾಡಿಕೊಂಡ್ರು, ಅಥವಾ ಬೇರೆ ನ್ಯಾಚುರಲ್ ಸ್ವಾಭಾವಿಕವಾಗಿ ಸಾಯದೆ ಮತ್ಯಾವುದೋ ವಿಧಿಯಿಂದ ಆಕೆ ಸತ್ರೆ, ಅಂದರೆ ಮದುವೆ ಆದ 7 ವರ್ಷದ ಒಳಗಾಗಿ ಆಕೆ ಸತ್ರೆ, ಆಕೆ ತನ್ನ ಗಂಡನ ಕಿರುಕುಳ ಅಥವಾ ತನ್ನ ಗಂಡನ ಕ್ರೌರ್ಯಕ್ಕೆ ಒಳಗಾಗಿ ಸತ್ತಳು ಅಂತ ಕಾನೂನು ಪರಿಗಣಿಸುತ್ತೆ. ಇದನ್ನು ನಾವು dowry death ಅಂತ ಕರಿತೀವಿ. ಅಂದ್ರೇನು, ವರದಕ್ಷಿಣೆಗೋಸ್ಕರನೇ ಈತ ಆ ಹೆಂಗಸಿಗೆ ಕಿರುಕುಳ ನೀಡ್ತಾ ಇದ್ದ, ಅಥವಾ ಈ ಗಂಡ ಅಥವಾ ಗಂಡನ ಕಡೆಯವರು ವರದಕ್ಷಿಣೆಗೋಸ್ಕರ ಆಕೆಗೆ ಕಿರುಕುಳ ಕೊಡ್ತಾ ಇದ್ರು, ಅಥವಾ ಆಕೆ ಕ್ರೌರ್ಯಕ್ಕೆ ಒಳಗಾಗಿದ್ಲು, ವರದಕ್ಷಿಣೆಗೋಸ್ಕರ ಕ್ರೌರ್ಯಕ್ಕೆ ಒಳಗಾಗಿದ್ಲು, ಈ ಒಂದು ಕಾರಣದಿಂದಾನೇ ಆಕೆ ಸತ್ತಳು ಅಂದ್ಬಿಟ್ಟು ಕಾನೂನು ಇದನ್ನು ಪರಿಗಣಿಸುತ್ತೆ. ಎಲ್ಲ ಕೇಸಲ್ಲೂ, ಎಲ್ಲ ವಿಚಾರಣೆಯಲ್ಲೂ, ಎಲ್ಲ ಕ್ರಿಮಿನಲ್ ಮೊಕದ್ದಮಲ್ಲಿ ಕಾನೂನು ಏನು ಹೇಳುತ್ತೆ ಅಂದರೆ, PP ಅವರು ಅಂದರೆ ಅಭಿಯೋಜಕರು, ಅಂದರೆ ಪೊಲೀಸರವರು ಒಬ್ಬ ಆರೋಪಿಯ ಮೇಲೆ ಆರೋಪನ ಹೊರಿಸಿ ಆತ ತಪ್ಪಿತಸ್ಥ ಅಂತ ಅಥವಾ ಆರೋಪ ಮಾಡಿದಂತ ಪ್ರೂವ್ ಮಾಡಬೇಕಾಗುತ್ತೆ. ಆದರೆ dowry death ಅಲ್ಲ ಆ ಥರ ಅಲ್ಲ. ಒಬ್ಬ ಆರೋಪಿ ತನಗೂ ಇದಕ್ಕೂ ಸಂಬಂಧ ಇಲ್ಲ, ಆಕೆಗೂ ಇದಕ್ಕೂ ತಾನು ಯಾವುದೇ ರೀತಿ ಕಿರುಕುಳ ಕೊಡಲಿಲ್ಲ, ಆಕೆ ತನ್ನಿಂದ ಯಾವುದೇ ಗಾಯಪಡಿಸ್ಕೊಂಡಿಲ್ಲ, ತಾನು ಯಾವಾಗಲೇ ಅಲ್ಲಿ ಆಕೆನ ವರದಕ್ಷಿಣೆನ ಡಿಮ್ಯಾಂಡ್ ಮಾಡಲೇ ಇಲ್ಲ. ಇದು ತನ್ನ ಮೇಲಿರೋ ಆರೋಪ ಸುಳ್ಳು ಅಂತ ಆರೋಪಿಯೇ ಇದನ್ನು ಪ್ರೂವ್ ಮಾಡಬೇಕಾಗುತ್ತೆ. So this is the difference between the other criminal cases and dowry death.
So ಈಗ ಇವಾಗಿನ ಟೆಕ್ನಾಲಜಿ ಫೋನ್ ಇದೆ, ಅಥವಾ ಅವರು ಡೆತ್ ನೋಟನ್ನು ಬರೆದಿಟ್ಟು ಸತ್ತೋಗಿರ್ತಾರೆ, ಹೀಗೆಲ್ಲ ಇರುತ್ತೆ. ಈಗ ಪ್ರಾಮಾಣಿಕವಾಗಿ ಒಂದು ಕುಟುಂಬ ಇರುತ್ತೆ ಅಂತ ಇಟ್ಕೊಳ್ಳಿ, ಅಂಥ ಮನೆಯಲ್ಲಿ ಬೈ ಚಾನ್ಸ್ ಅಡುಗೆ ಮಾಡಬೇಕಾದ್ರೋ ಅಥವಾ ಇನ್ನೇನೋ ಕರೆಂಟ್ ಶಾಕ್ ಹೊಡೆದು ಸತ್ರು ಅಂತ ಇಟ್ಕೊಳ್ಳಿ. ಸೊ ಅಂಥ ಕೇಸಲ್ಲೂ ಕೂಡ ಮನೆಯವರು dowry ಕೇಸ್ ಒಳಗಾದರೆ ಅವರು ಯಾವ ರೂಪದಲ್ಲಿ ಇದನ್ನ ಸಾಬೀತುಪಡಿಸ್ಬೇಕಾಗತ್ತೆ ಸರ್? ಅಂದರೆ ಅವರು ಕೂಡ ಒಬ್ಬರನ್ನ ವಕೀಲರನ್ನ ನೇಮಿಸಿ ಇದನ್ನು ಹೇಗೆ ಸರ್ ಸಾಬೀತುಪಡಿಸ್ಬೇಕಾಗತ್ತೆ?
ಇಂತಹ ಸಾವಲ್ಲಿ ಎಷ್ಟೋ ಸಲ ನಾವು ನೋಡ್ತಾ ಇರ್ತೀವಿ, ಮದುವೆ ಆದ ಹೊಸದ್ರಲ್ಲಿ ಆಕೆಗೆ ಅಡುಗೆ ಮಾಡೋದಕ್ಕೆ ಬರೋದಿಲ್ಲ, ಆಕೆ ಸ್ಟವ್ ಅಂಟ್ಸೋಕೆ ಹೋಗ್ತಾಳೆ, ದಗ್ಗಂತ ಅದು ಅಂಟ್ಕೊಂಡು ಆಕೆ ಸತ್ತೋಗ್ತಾಳೆ. ಅಥವಾ ಎಷ್ಟೋ ಸಲ ಆ ಸ್ಟವೇ ಬರ್ಸ್ಟ್ ಆಗುತ್ತೆ, ಎಷ್ಟೋ ಸಲ ಗ್ಯಾಸ್ ಸಿಲಿಂಡರ್ ಬರ್ಸ್ಟಾಗಿ ಆಕೆ ಸಾಯ್ತಾಳೆ. ಅಂತಹ ಸಂದರ್ಭದಲ್ಲಿ ಆಕೆ ಕಡೆಯವರಾಗಲಿ, ಆಕೆ ತಂದೆ ತಾಯಿಯಾಗಲಿ, ಅಕ್ಕ ತಂಗಿಯರಾಗಲಿ, ಅವರ ವಾರಸುದಾರಾಗಲಿ ಏನೂ ಕಂಪ್ಲೇಂಟು ಗಂಡನ ಮೇಲಾಗಲಿ ಗಂಡನ ಕಡೆಯವರಾಗಲಿ ವರದಕ್ಷಿಣೆ ಬಗ್ಗೆ ಇವರು ಮಾಡ್ತಾಯಿದ್ರು, ವರದಕ್ಷಿಣೆ ಬಗ್ಗೆ ಇವರು ಕಿರುಕುಳ ಕೊಡ್ತಾಯಿದ್ರು ಅಂತ ಕೊಡಲಿಲ್ಲ ಅಂದರೆ ಇದರಲ್ಲಿ ಯಾವುದೇ ಅಪರಾಧ ಆಗಲ್ಲ. ಒಂದು ವೇಳೆ ಅವರಾಗಲಿ ಅವ್ರ ಕಡೆಯವರಾಗಲಿ ಗಂಡನ ಮೇಲಾಗಲಿ ಅಥವಾ ಗಂಡನ ಕಡೆಯವ್ರ ಮೇಲಾಗಲಿ ಇದು ಇಂಥ ಕಾರಣದಿಂದ ಇದು ವರದಕ್ಷಿಣೆಗೋಸ್ಕರ ಇವೆಲ್ಲ ಮಾಡಿದ್ದಾರೆ ಅಂತ ಕಂಪ್ಲೇಂಟ್ ಕೊಟ್ಟರೆ ಅಂತಹ ಸಂದರ್ಭದಲ್ಲಿ ಗಂಡನ್ನ ಮತ್ತು ಯಾರು ಇದನ್ನೆಲ್ಲ ಮಾಡಿಸಿದ್ದಾರೆ ಅವ್ರನ್ನ ಅರೆಸ್ಟ್ ಮಾಡೇ ಮಾಡ್ತಾರೆ. ಇದು ಕಾನೂನು.
ಸರ್, ಇವಾಗ ಅದೇ ಇದು ನನಗೆ ಅರ್ಥ ಆಗಲಿಲ್ಲ. ಇದು ಬೈ ಚಾನ್ಸ್ ಭಾಳ ಪ್ರಾಮಾಣಿಕವಾದ ಕುಟುಂಬ ಇರುತ್ತೆ ಅಂತ ಇಟ್ಕೊಳ್ಳಿ. ಈಗ ಅನಾವಶ್ಯಕವಾಗಿ ಅಥವಾ ಇವ್ರಿಗೆ ತೊಂದರೆ ಮಾಡಬೇಕು ಅಂತಲೇ ಕಂಪ್ಲೇಂಟ್ ಕೊಟ್ಟರು ಅಂತ ಇಟ್ಕೊಳ್ಳಿ, ನಮ್ಮ ಮಗಳು ಇವರು ಕಿರುಕುಳ ಕೊಟ್ಟು ಸಾಯಿಸಿದ್ರು ಅಂತ. ಸೊ ಅಂಥ ಟೈಮಲ್ಲಿ ನಮ್ಮ ಕುಟುಂಬದ ಹಿನ್ನೆಲೆನೋ ಅಥವಾ ನಮ್ಮ ವೈಯಕ್ತಿಕ ಹಿನ್ನೆಲೆನೋ ತೊಗೊಂಡು ಇದು ಹೇಗೆ ಸಾಲ್ವ್ ಆಗುತ್ತೆ ಸರ್? ಆ್ಯಕ್ಚುಲಿ ಪೊಲೀಸರು ಇದಕ್ಕೆ ಸಂಬಂಧಪಟ್ಟಂಗೆ ನಿಜವಾಗ್ಲೂ ತನಿಖೆ ಮಾಡ್ತಾರಾ?
ಸೂರ್ಯವರೇ, ತಾವು ಒಳ್ಳೆ ಪ್ರಶ್ನೆ ಕೇಳಿದ್ರಿ. ಕಂಪ್ಲೇಂಟ್ ಕೊಟ್ಟಾಕ್ಷಣಕ್ಕೆ ಪೊಲೀಸರು ಅವ್ರನ್ನ ಅರೆಸ್ಟ್ ಮಾಡ್ತಾರೆ, ಅವರ ಜೈಲಿಗೆ ಕಳಿಸ್ತಾರೆ ಅನ್ನೋದಲ್ಲ. ಪೊಲೀಸನವರು ಆ ಕಂಪ್ಲೇಂಟ್ನ ತಗೊಂಡು ಕೇಸ್ ರಿಜಿಸ್ಟರ್ ಮಾಡಿ ತನಿಖೆಯನ್ನು ಪ್ರಾರಂಭಿಸ್ತಾರೆ. ತಮ್ಮ ತನಿಖೆಯಲ್ಲಿ ಹೌದು, ಇಂತಹ ಗಂಡ ಪರ್ಪಸ್ ಆಗಿ dowry ತಗೊಳ್ಳೋಕ್ಕೋಸ್ಕರನೇ ಆಕೆಗೆ ಕಿರುಕುಳ ಕೊಡ್ತಾ ಇದ್ದ, ಮಾನಸಿಕವಾಗಿ ಅಥವಾ ದೈಹಿಕವಾಗಿ ಕಿರುಕುಳ ಕೊಡ್ತಾ ಇದ್ದ, ಅಥವಾ ಅವನ ಕ್ರೌರ್ಯದಿಂದಲೇ ಅಥವಾ ಅವನ ಕಿರುಕುಳದಿಂದಲೇ ಆಕೆ ಅಂದರೆ ಅವನ ಹೆಂಡತಿ 7 ವರ್ಷದ ಒಳಗೆ ಸತ್ತಳು ಅಂತ ಏನಾದ್ರು ಪೊಲೀಸರು ಚಾರ್ಜ್ ಶೀಟ್ ಹಾಕಿದ್ರೆ ಆಗ ಇದು ಬರುತ್ತೆ. ಒಂದು ವೇಳೆ ಈ ತನಿಖೆಯಲ್ಲಿ, ಇದೇ ತನಿಖೆಯಲ್ಲಿ ಪೊಲೀಸ್ನವರು ಏನಾದ್ರು ಇಂತಹ ಅವರು ಕಂಪ್ಲೇಂಟ್ ಕೊಟ್ಟರು, ಆದರೂ ನಾವು ತನಿಖೆ ಮಾಡಿದ್ವಿ, ಆದರೆ ಆರೋಪಿಗೂ ಇದಕ್ಕೂ ಸಂಬಂಧ ಇಲ್ಲ ಅಂತ ಗೊತ್ತಾದಾಗ ಅವರು ಅದಕ್ಕೆ ಬಿ ರಿಪೋರ್ಟ್ ಹಾಕ್ಬಿಡ್ತಾರೆ. ಇದು ಕತೆ.
ತುಂಬ ಧನ್ಯವಾದಗಳು ಸರ್ ನಿಮ್ಮ ಎಲ್ಲ ಮಾಹಿತಿಗಾಗಿ. ಈ ವಿಡಿಯೋ ನಮ್ಮ ಎಲ್ಲ ವೀಕ್ಷಕರಿಗೂ ಭಾಳ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಮತ್ತೊಮ್ಮೆ ನಮ್ಮ ಎಲ್ಲ ವೀಕ್ಷಕರ ಪರವಾಗಿ ನಿಮಗೆ ತುಂಬ ಹೃದಯದ ಧನ್ಯವಾದಗಳು.
ನಮಸ್ಕಾರ ವೀಕ್ಷಕರೇ, ನಾನು ತಮಗೆ ಹಲವಾರು ವಿಷಯಗಳ ಬಗ್ಗೆ ನಾನು ತಮಗೆ ಮಾಹಿತಿಗಳನ್ನು ಕೊಡ್ತಾ ಇದ್ದೀನಿ. ದಯವಿಟ್ಟು ತಾವು Suri Sante ಚಾನಲ್ನ ನೋಡ್ತಾನೆ ಇರಿ. ನಮಸ್ಕಾರಗಳು.
ನೋಡಿದ್ರಲ್ಲ ಆತ್ಮೀಯರೇ, dowry death ಅಥವಾ ವರದಕ್ಷಿಣೆಯ ಸಾವು ಅಂದ್ರೆ ಏನು ಅನ್ನೋದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ನೀಡಿದ್ದಾರೆ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಹೀಗೆ ಮತ್ತಷ್ಟು ಕಾನೂನಿಗೆ ಸಂಬಂಧಪಟ್ಟಂತಹ ವಿಶೇಷವಾದ ಮಾಹಿತಿಗಳನ್ನು ತಿಳ್ಕೊಳ್ಳೋದಕ್ಕೆ ನೋಡ್ತಾ ಇರಿ Suri Sante ಚಾನಲ್. ಮತ್ತೊಂದು ಕಾನೂನಿನ ಮಾಹಿತಿ ಜೊತೆಗೆ ತಮ್ಮನ್ನು ಭೇಟಿ ಆಗ್ತೀನಿ. ನೀವು ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಈಗಲೇ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much.